ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಮಸಾಲೆ ಬುತ್ತಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ ತಗೊಂಡೇನಿ ಸ್ವಲ್ಪ ಒಣ ಕೊಬ್ಬರಿ, ಒಂದು ಇಂಚಷ್ಟು ಚಕ್ಕೆ ತಗೊಂಡನಿ, ಏಲಕ್ಕಿ ಕಾಯಿ ಒಂದು ತಗೊಂಡನಿ, ಮೆಣಸಿಕಾಳು ಒಂದು ಒಂದು ಅರ್ಧ ಸ್ಪೂನು, ಎಣಿಸ್ಬೇಕಂದ್ರೆ ಒಂದು ಇಪ್ಪತ್ತೈದು ಇದಾವು, ಸಾಸಿವೆ ಒಂದು ಎರಡು ಸ್ಪೂನ್ ಇದೆ, ಹುಣಸೆಹಣ್ಣು ಒಂದು ಈರುಳ್ಳಿ ಗಾತ್ರದಷ್ಟು ಐತಿ, ಎಣ್ಣೆ, ಉಪ್ಪು ತಗೊಂಡನಿ. ಇವಾಗ ಒಂದೊಂದೇ ರುಬ್ಬಕ್ಕೆ ಹಾಕ್ತದನಿ. ಸಾಸಿವೆ ಹಾಕ್ತದನಿ, ಮೆಣಸಿಕಾಳು ಹಾಕ್ತದನಿ, ಚಕ್ಕೆ, ಏಲಕ್ಕಿ ಕಾಯಿ, ಒಣ ಕೊಬ್ಬರಿ ಹಾಕ್ತದನಿ. ಇದನ್ನ ನುಣ್ಣಗೆ ರುಬ್ಕೊಂಬರ್ತೀನಿ. ಇಷ್ಟು ರುಬ್ಕೊಂಬಂದಿದ್ದೀನಿ. ಇದ್ರ ಜೊತೆಗೆ ಶುಂಠಿ ಹಾಕ್ತದನಿ. ಶುಂಠಿ ಬೆಳ್ಳುಳ್ಳಿ ರುಬ್ಬನ ಸ್ವಲ್ಪ ನೀರು ಹಾಕಿ ರುಬ್ತೀನಿ. ನೋಡಿ, ಇಷ್ಟು ನುಣ್ಣಗೆ ರುಬ್ಬಬೇಕು. ನೋಡಿ, ನೈಸಾಗಿ ರುಬ್ಬಿದ್ದೀನಿ. ನೈಸಾಗಿರಲಿ. ಒಗ್ಗರಣೆಗೆ ಎಣ್ಣೆ ಹಾಕ್ತದೀನಿ, ಒಂದು ಬಟ್ಲು ಹಾಕ್ತದೀನಿ. ಎಣ್ಣೆ ಕಾಯಲಿ. ಅರ್ಧ ಸ್ಪೂನ್ ಸಾಸಿವೆ ಹಾಕ್ತದೀನಿ. ಒಗ್ಗರಣೆಗೆ ಎರಡು ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಸ್ಪೂನ್ ಅರಿಶಿನ ಇದೆ. ಈರುಳ್ಳಿ ಸಣ್ಣಗೆ ಕಟ್ ಮಾಡ್ಕೊಂಡಿರೋದು ಒಗ್ಗರಣೆಗೆ ಸೇರಿಸ್ತೀನಿ. ಇವಾಗ ಬೆಳ್ಳುಳ್ಳಿ ಹಾಕ್ತೀನಿ. ಮೆಣಸಿನ್ಕಾಯಿ ಮುರಿದು ಹಾಕ್ತಿದ್ದೀನಿ. ಇವಾಗ ಈರುಳ್ಳಿ ಹಾಕ್ತಿದ್ದೀನಿ. ಕರಿಬೇವು ಹಾಕ್ತಿದ್ದೀನಿ. ರುಬ್ಬಿರೋ ಮಸಾಲೆ ಹಾಕ್ತಿದ್ದೀನಿ ಇದಕ್ಕೆ.
ಒಂದು ಸ್ಪೂನ್ ಅರಿಶಿನ ಇತ್ತಲ್ಲ, ಅದನ್ನು ಸೇರಿಸ್ತದೀನಿ. ಕೊತ್ತಂಬರಿ ಹಾಕ್ತದೀನಿ ಸಣ್ಣ ಕಟ್ ಮಾಡಿ. ಆಗೋತು ಒಗ್ಗರಣೆ. ಅನ್ನ ಮಾಡಿಟ್ಟಿದ್ದೆ, ಕುಕ್ಕರಲ್ಲಿ ಮಾಡಿದ್ದೀನಿ. ಸ್ವಲ್ಪ ಮಿದುವಿದೆ, ಈಗ ಮಾಡಬೇಕು. ಉದ್ರಂಗೆ ಮಾಡಂಗಿಲ್ಲ ಇದನ್ನ. ಯಾರ್ವಾಣಕ್ಕೆ ಹಾಕ್ತದೆ ನಾನು. ಬಿಸಿ ಇದೆ ಇದು. ಈ ಮಸಾಲೆನ ಅನ್ನಕ್ಕೆ ಸೇರಿಸ್ತಾನೆ. ನೀಟಾಗಿ ಕೂಡಿಸ್ಬೇಕು ಇದನ್ನು. ಉಪ್ಪು ಹುಳಿ ಎಲ್ಲ ಹಾಕಿದ್ದೇನೆ ಇದಕ್ಕೆ. ಮತ್ತು ಬೇಕಿದ್ದರೆ ನೋಡಿಬಿಟ್ಟು ಉಪ್ಪು ಅದು ಸೇ ಹುಳಿನೂ ಉಪ್ಪು ಸೇರಿಸ್ಕೋಬೋದು. ನಾದಿದ್ದೀನಿ. ನಮ್ಮನೆಗೆಲ್ಲ ಹಿರಿಯರು ಚಮ್ ತಗೊಂಡು ನಾದರು ಭಾಳ ಇರೋದದು. ನಾನು ಸ್ವಲ್ಪ ಮಾಡಿದ್ದೇನೆ ಅಂತೇಳಿ ಸ್ಪೂನಲ್ಲಿ ಕಲಸಿದೆ. ಈ ಥರ ನಾದದು, ಈ ಥರ ಎಲ್ಲ ಮಸಾಲೆ ಅಂಟ್ಕೊಂತೈತಿ ಅಂತೇಳಿ ಈ ಥರ ನಾದದು. ನಾದಿದ್ದಾಗಿದೆ. ಉಂಡೆ ಕಟ್ಟೋಣ. ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಉಂಡೆ ಕಟ್ಟಿ.
ಈ ಬುತ್ತಿನ ಚಟ್ನಿ ಪುಡಿ ಜೊತೆಗೆ ತಿನ್ಬೇಕು, ತುಂಬ ಚೆನ್ನಾಗಿರುತ್ತೆ. ಶೇಂಗಾ ಚಟ್ನಿ ಈ ಥರ ತಿನ್ಬೇಕು ಹಚ್ಕೊಂಡು, ಭಾಳ ಚೆನ್ನಾಗಿರುತ್ತೆ. ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.